ಬೇಸಿಕ್ ಸೌಕರ್ಯ ಇತ್ತು, ಆದರೆ ನನ್ನ ಲಾ ಕಾಲೇಜಿನ ಅಂತಿಮ ವರ್ಷದ ಪರೀಕ್ಷೆಯನ್ನು ನಾನು ಬರೀಲಿಲ್ಲ. ಯಾಕೆಂದರೆ ಉಡುಪಿಯಲ್ಲಿದ್ದಾಗ ನನ್ನ ಮೆದುಳು ನನ್ನ ನಿಯಂತ್ರಣದಲ್ಲಿತ್ತು, ಮಂಗಳೂರಿನಲ್ಲಿರುವಾಗ ನನ್ನ ಮೆದುಳು ಬೇರೆಯವರ ನಿಯಂತ್ರಣದಲ್ಲಿತ್ತು. ಅನೇಕ ಕಡೆ ಹೇಳುವಂಥದ್ದು, ವರ್ತಮಾನಕ್ಕೆ ಇತಿಹಾಸದ ವೇಷ ಕಟ್ಟಬೇಡಿ ಅಂತ. ವರ್ತಮಾನವನ್ನು ವರ್ತಮಾನವನ್ನಾಗಿ ಇಡಲಿಕ್ಕೆ ಬಿಡಿ. ಇತಿಹಾಸದಲ್ಲಿರುವಂಥ ಒಳ್ಳೆಯ ಆಭರಣ ವರ್ತಮಾನಕ್ಕೆ ಸೂಕ್ತವಾಗುವುದಾದರೆ ಆ ಆಭರಣವನ್ನು ನಾನು ಧರಿಸೋಣ ವರ್ತಮಾನದಲ್ಲಿ. ಇತಿಹಾಸದಲ್ಲಿ ಸಿಕ್ಕ ಎರಡು ರಕ್ತ ಸಿಕ್ತ ಕತ್ತಿಗಳಿದ್ದರೆ ಅದನ್ನು ಅಲ್ಲೇ ಮಣ್ಣಿನಲ್ಲಿ ಮುಚ್ಚಿಬಿಡೋಣ. ನಾನು ಹಿಂದುತ್ವದ ಹೋರಾಟ ಮಾಡ್ತಾ ಇದ್ದಾಗೆ ನನಗೆ ಉಪನಿಷತ್ತು ಎಷ್ಟುಂಟು ಅಂತ ಗೊತ್ತಿರಲಿಲ್ಲ. ಇದು ಫ್ಯಾಕ್ಟ್. ನಾನು ಫಾಲೋ ಮಾಡ್ತೇನೆ. ಹಾಗೆ ಫಾಲೋ ಮಾಡೋದು ಹಿಂದುತ್ವಕ್ಕೆ ವಿರೋಧ ಅಂತಾದರೆ ನಾನು ಅದನ್ನು ವಿರೋಧಿಸಲಿಕ್ಕೆ ತಯಾರಿದ್ದೇನೆ. ಅರಣ್ಯ ಇಲಾಖೆಗೆ ಬೀಳುವ ಬೆಂಕಿಯ ಕಟ್ಟಿಗೆಗೆ ಬೆಂಕಿ ಇರ್ತದಲ್ಲ, ಆ ಬೆಂಕಿಯಿಂದ ಈ ಚಿಮಣಿ ಬೆಳಕನ್ನು ಹಚ್ಚಿತು. ಈ ಚಿಮಣಿ ಬೆಳಕಿನಲ್ಲಿ ನಾನು ಓದಿದ್ದು ನಿಮ್ಮೆಲ್ಲರ ಪ್ರೀತಿ ಹಣತೆಯ ಬೆಳಕಾದದ್ದು ಮತ್ತು ಈ ಪುಸ್ತಕ ಇಷ್ಟು ಸುಂದರವಾಗಿ ಇಲ್ಲಿ ಬಿಡುಗಡೆಯಾದದ್ದು. ನಾನು ಹಿಂದುತ್ವ, ಉದ್ವೇಗ, ಭಾವಾಶೇಷ, ಭಾಷಣ ಇತ್ಯಾದಿ ಇತ್ಯಾದಿಗಳ ಜನರ ನಡುವೆ ಇದ್ದೆ. ಪೆಟ್ಟು, ಗಲಾಟೆ, ಬಂದು ನಾನು ಹಾಗೇ ಬೆಳೆದೆ. ಆದರೆ ಯಾವಾಗ ನನ್ನ ಗುರುಗಳಾದಂಥ K Sadashivarao, Udupi principal, Poornaprajna evening college, ಅವರು ನನ್ನನ್ನು ಘಾಸಿಗೊಳಿಸುವ ವೃತ್ತದಿಂದ ಎತ್ತಿ ತಂದು ವಾಸಿಗೊಳಿಸುವ ವೃತ್ತಕ್ಕೆ ತಂದು ನಿಲ್ಲಿಸಿದರು. ನಾನು ಸಮಾಜವನ್ನು ಘಾಸಿಗೊಳಿಸ್ತಾ ಇದ್ದೆ. ಅವರು ಎತ್ತಿ ತಂದು ಪರಿಣಾಮ, ನಾನು ಯೂನಿವರ್ಸಿಟಿಯಲ್ಲಿ ಇದ್ದಾಗ ಕಾರಣಕ್ಕೆ ನಾನು ಒಂದು ಫಿಸಿಯೋಥೆರಪಿ ಕಾಲೇಜಿನ ಕುಲಸಚಿವನಾದೆ. ದೇವರಾಣೆ ನನಗೆ ಫಿಸಿಯೋಥೆರಪಿ ಸ್ಪೆಲ್ಲಿಂಗ್ ಕೂಡ ಆಗ ಗೊತ್ತಿರಲಿಲ್ಲ. ನಾನು ಅಂದರೆ ವೈದ್ಯಕೀಯ ಶಿಕ್ಷಣ ಒಂದು ಸಂಸ್ಥೆಯ ಕುಲಸಚಿವನಾದೆ, ಅಂದರೆ ವಾಸಿಗೊಳಿಸುವ ವೃತ್ತಕ್ಕೆ ಬಂದೆ. ಹಾಗಾಗಿ ನಾವು ಎಲ್ಲಿ ಯಾರ ವಲಯದಲ್ಲಿ ಇರ್ತೇವೆ ಹೇಳುವುದು ಯುವಕರು ಅರ್ಥ ಮಾಡಿಕೊಳ್ಳಬೇಕು. ಸಮಸ್ಯೆ ಏನಂತಂದರೆ, ನನಗೆ ಸಮಾಜ ಏನು ಅಂತ ಅರ್ಥ ಆಗಲಿಕ್ಕೆ ಅರ್ಧ ಆಯುಷ್ಯ ಹೋಗುತ್ತೆ, ಸಮಾಜಕ್ಕೆ ನಾನೇ ಏನು ಅಂತ ಹೇಳಲಿಕ್ಕೆ ಅರ್ಧ ಆಯುಷ್ಯ ಹೋಗುತ್ತೆ, ಅಲ್ಲಿಗೆ ಆತ್ಮಕತೆ ಮುಗಿಯುತ್ತೆ. ಇದು ಸಮಸ್ಯೆ ಆಗೋದು. ಈ ಅರ್ಥ ಮಾಡಿಕೊಳ್ಳುವುದಕ್ಕೆ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಅದಕ್ಕೆ ಬ್ರಹ್ಮಚರ್ಯ ಆಶ್ರಮ ಅಂತ ಮಾಡ್ತಾರೆ. ಅಲ್ಲಿ ಕಲಿಬೇಕು ಅಂತ. ನಾವಾಗ ಕಲಿಯೋದು ಬಿಟ್ಟು ಬೇಡದೆಲ್ಲ ಮಾಡ್ತೇವೆ. ಬಸ್ಸಿಗೆ ಕಲ್ಲು ಹೊಡಿತಾ ಕೂತ್ಕೊಳ್ತೇವೆ. ಉಡುಪಿಯಲ್ಲಿ ನಾನು ತೀರ್ಥ ಕೊಟ್ಟುಕೊಂಡು ಕಾಲೇಜು ಯಶಸ್ವಿಯಾಗಿ ಕಲಿತೆ. ಅದೇ ಮಂಗಳೂರಿನ ಲಾ ಕಾಲೇಜಿನಲ್ಲಿ ನನ್ನ ಹತ್ರ ಸ್ವಲ್ಪ ಹಣವೂ ಇತ್ತು, ಒಂದು ಸಣ್ಣ ಹೀರೋ ಪುಚ್ಚ ಗಾಡಿಯೂ ಇತ್ತು, ಬೇಸಿಕ್ ಸೌಕರ್ಯ ಇತ್ತು. ಆದರೆ ನನ್ನ ಲಾ ಕಾಲೇಜಿನ ಅಂತಿಮ ವರ್ಷದ ಪರೀಕ್ಷೆಯನ್ನು ನಾನು ಬರೀಲಿಲ್ಲ.
ಯಾಕೆಂದರೆ ಉಡುಪಿಯಲ್ಲಿದ್ದಾಗ ನನ್ನ ಮೆದುಳು ನನ್ನ ನಿಯಂತ್ರಣದಲ್ಲಿತ್ತು, ಮಂಗಳೂರಿನಲ್ಲಿರುವಾಗ ನನ್ನ ಮೆದುಳು ಬೇರೆಯವರ ನಿಯಂತ್ರಣದಲ್ಲಿತ್ತು. ನನ್ನ ಲಾ ಕಾಲೇಜು ಲಾಯರ್ ಆಗುವ ಚಾನ್ಸು ಹೋಯಿತು. ಅನೇಕ ಕಡೆ ಹೇಳುವಂಥದ್ದು, ವರ್ತಮಾನಕ್ಕೆ ಇತಿಹಾಸದ ವೇಷ ಕಟ್ಟಬೇಡಿ ಅಂತ. ವರ್ತಮಾನವನ್ನು ವರ್ತಮಾನವನ್ನಾಗಿ ಇಡಲಿಕ್ಕೆ ಬಿಡಿ. ನೀವು ಇತಿಹಾಸದ ವೇಷವನ್ನು ಯಥಾವತ್ತಾಗಿ ನಾವು ಕಟ್ಟಬಾರದು. ಯಾಕೆಂತಂದರೆ ಇತಿಹಾಸದಲ್ಲಿರುವ ಎಲ್ಲವನ್ನು ತಂದು ವರ್ತಮಾನಕ್ಕೆ ತಂದು ಮತ್ತಷ್ಟು ಮತ್ತಷ್ಟು ಗೊಂದಲಗಳನ್ನು ಯಾಕೆ ಮಾಡೋದು? ನಾವು ಸೃಜನಶೀಲರಾಗೋಣ. ಇವತ್ತಿನ ಬಗ್ಗೆ ಮಾತಾಡೋಣ ಮಾರ್ರ. ಇವತ್ತು ಏನು ಬೇಕು ಹೇಳಿ. ಬರೀ ಇತಿಹಾಸದ ಕತೆ, ಬರೀ ಇತಿಹಾಸದ ಜಗಳ, ಇದು ನಮಗೆ ಲಿಮಿಟೇಷನ್ ಬೇಕು. ಇತಿಹಾಸದಲ್ಲಿರುವಂಥ ಒಳ್ಳೆಯ ಆಭರಣ ವರ್ತಮಾನಕ್ಕೆ ಸೂಕ್ತವಾಗುವುದಾದರೆ ಆ ಆಭರಣವನ್ನು ನಾನು ಧರಿಸೋಣ ವರ್ತಮಾನದಲ್ಲಿ. ಇತಿಹಾಸದಲ್ಲಿ ಸಿಕ್ಕ ಎರಡು ರಕ್ತ ಸಿಕ್ತ ಕತ್ತಿಗಳಿದ್ದರೆ ಅದನ್ನು ಅಲ್ಲೇ ಮಣ್ಣಿನಲ್ಲಿ ಮುಚ್ಚಿಬಿಡೋಣ. ಅದರ ಕಥೆಯನ್ನು ಮತ್ತೆ ಮತ್ತೆ ಹೇಳುವುದು ಬೇಡ. ಇದು ನಾನು ಆತ್ಮಶೋಧದಲ್ಲಿ ಕಂಡುಕೊಂಡಂಥದ್ದು. ಯಾಕೆಂತಂದರೆ ಆತ್ಮಶೋಧನೆಯನ್ನು ಪ್ರಾರಂಭ ಮಾಡುವುದರಿಂದಲೇ ಆತ್ಮಕತೆ ಹುಟ್ಟಿಕೊಳ್ಳುವುದು. ಆತ್ಮಶೋಧನೆ ಇಲ್ಲದಿದ್ದರೆ ಆತ್ಮಕತೆ ಬರೀಲಿಕ್ಕಾಗುವುದಿಲ್ಲ. ಇವತ್ತು ಧರ್ಮ ದೊಡ್ಡ ಸಮಸ್ಯೆಯಾಗಿ ಕೂತಿದೆ. ಈ ಧರ್ಮದಲ್ಲಿ ಮತಾಚರಣೆಯ ಧರ್ಮ, ಜೀವನ ಧರ್ಮ, ವ್ಯಕ್ತಿ ಧರ್ಮ, ವೃತ್ತಿ ಧರ್ಮ. ಈ ವೃತ್ತಿ ಧರ್ಮ ಹೇಳುವುದು ನಿಮ್ಗೆ ಗೊತ್ತುಂಟು. ಒಬ್ಬ ವಕೀಲರಿಗೆ ವಕೀಲರ ಧರ್ಮ ಮೇಂಟೈನ್ ಮಾಡಿ, ಏನು ಯಾಕೆ ಹಾಗೆಲ್ಲ ಮಾಡ್ತೀವಿ ಮಾರಾಯ. ಒಬ್ಬ ಉಪನ್ಯಾಸಕನಿಗೆ ಶಿಕ್ಷಕ ಧರ್ಮ ಉಂಟು ಮಾರಾಯ. ಈ ಧರ್ಮ ಹೇಳುವ ಶಬ್ದ ನಮಗೆಲ್ಲರಿಗೂ ಅನ್ವಯಿಸ್ತದೆ ನಮ್ಮ ವೃತ್ತಿಯಲ್ಲಿ. ಬರೀ ಪೂಜೆ ಮಾಡುವುದು ಧರ್ಮ ಮಾತ್ರ ಅಲ್ಲ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ GA Bavar ಅವರು ಕೂತ್ಕೊಂಡಿದ್ದಾರೆ, ಹಿರಿಯ ಪೊಲೀಸ್ ಅಧಿಕಾರಿ, ವೃತ್ತಿ ಧರ್ಮವನ್ನು ಕಾಪಾಡ್ತಿದ್ರು ಅವರು. ಅದಕ್ಕೊಂದು ಲಿಮಿಟೇಷನ್ ಇದೆ, ಒಂದು ಸಿಸ್ಟಮ್ ಇದೆ. ಒಬ್ಬ ಲಾಯರ್ ವೃತ್ತಿ ಧರ್ಮವನ್ನು ನಾವು ಬಿಟ್ಟುಕೊಡ್ತಾ ಇದ್ದೇವೆ. ಏನಾಗಿದೆ ಅಂತಂದರೆ, ಇವತ್ತು ನಮ್ಮ ಎಲ್ಲರೂ ಆತ್ಮವು ಒಂದೇ ಅಂತ ಹೇಳ್ತದೆ. ನನಗೆ ಸಮಸ್ಯೆ ಈ ಹಿಂದುತ್ವದ ಹೋರಾಟ ಮಾಡ್ತಾ ಇರುವಾಗ ದುರಂತ ಅಂದರೆ ನಮ್ಮ ಹಿಂದೂ ಧರ್ಮದ 4 ವೇದಗಳ ಹೆಸರು ಕೂಡ ನನಗೆ ಗೊತ್ತಿರಲಿಲ್ಲ. ನಾನು ಹಿಂದುತ್ವದ ಹೋರಾಟ ಮಾಡ್ತಾ ಇದ್ದಾಗೆ ನನಗೆ ಉಪನಿಷತ್ತು ಎಷ್ಟುಂಟು ಅಂತ ಗೊತ್ತಿರಲಿಲ್ಲ. ಇದು ಫ್ಯಾಕ್ಟ್. ಹಿಂದೂ ಧರ್ಮದ ಅಧ್ಯಯನವನ್ನು ಮಾಡಬೇಕು ಅಂತ ಇದ್ದರೆ ತೈತ್ತರೀಯ ಉಪನಿಷತ್ತನ್ನು ಕಡ್ಡಾಯವಾಗಿ ಓದಬೇಕು. ನಮ್ಮ ಬದುಕು ಹೇಗಿರಬೇಕು ಅಂತ ಸ್ಪಷ್ಟವಾಗಿ ಹೇಳ್ತದೆ. ಋತಂ ಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ. ಋತದ ಮಾರ್ಗದಲ್ಲಿ, ಸರಿಯಾದ ಮಾರ್ಗದಲ್ಲಿ ನಡೆಯುವುದನ್ನು ನೀನು ಕಲಿತುಕೊಂಡು ಬೇರೆಯವರಿಗೆ ಬೋಧಿಸು. ಸತ್ಯ ಅಂದರೆ ಏನು ಉಪಾಸನೆ ಮಾಡಿಕೊಂಡು ಅದನ್ನು ಅನುಸರಿಸಿಕೊಂಡು ಬೇರೆಯವರಿಗೆ ಬೋಧಿಸು. ಇಂಥದ್ರ ಜೊತೆಗೆ ವೇದದಲ್ಲಿಯೂ ಕೂಡ ನಿಮಗೆ ಗೊತ್ತಿದೆ, ಒಂದು ಶ್ಲೋಕ ಇದೆ, ಏನು? ಸಮಾನಂ ಮಂತ್ರ ಸಮಾನಮಿತಿ ಸಮಾನಿ ಸಮಾನಂ ಮನಸ್ಸಹ ಚಿತ್ತಮೇಶಾಂ ಸಮಾನೀವ ಅಕುತಿ ಸಮಾನ ಹೃದಯಾನಿ ವಹ. ನಿನ್ನ ಮಂತ್ರಗಳು ಸಮಾನವಾಗಿರಲಿ, ನಿನ್ನ ಮನಸ್ಸು ಸಮಾನವಾಗಿರಲಿ, ನಿನ್ನ ಹೃದಯ ವೈಶಾಲ್ಯತೆಯು ಸಮಾನವಾಗಿರಲಿ. ಇದು ನಾನು ನಂಬಿದ ನನ್ನ ಧರ್ಮದ ಉಪನಿಷತ್ತಿನಲ್ಲಿ ಇರುವ ಅದ್ಭುತ ಶ್ಲೋಕಗಳು. ಅರ್ಥ ಆಗಲಿಕ್ಕೆ ನನಗೆ ತುಂಬ ವರ್ಷದ ನಂತರ ಓದಿದ್ದರಿಂದ ನನ್ನಿಂದ ಅನೇಕ ಅನರ್ಥಗಳು ಆಗಲಿಕ್ಕೆ ಕಾರಣ ಆಯಿತು. ಇದು ನನ್ನ ಅಭಿಪ್ರಾಯ. ನಾನು ಅದನ್ನು ಓದಿದ್ದಿದ್ರೆ ಅಜೇಷ್ಠ ಅಕನಿಷ್ಠ ಸ ಏತೆ ಸಂಭ್ರಾರ್ತರೋ ವಾ ವೃಧು ಸೌಭಗಾಯ, ಎಲ್ಲರೂ ನಾವೆಲ್ಲರೂ ರುದ್ರನ ಮಕ್ಕಳು, ತಾಯಿ ಭೂತಾಯಿ ನಮ್ಮ ತಾಯಿ, ಇದು ಇದೆ. ಏಕಂ ಸತ್ ಬಹುಧಾ ವಿಪ್ರ ಬಹುಧಾ ವದಂತಿ ಹೇಳ್ತದೆ. ಅಪ್ರತಿಭೇದಂ ವದನಾಭಿವನ್ವಂತಹ, ಎಲ್ಲ ಭೇದ ಭಾವಗಳನ್ನು ನಷ್ಟಗೊಳಿಸಿ ಬಿಡು ಅಂತ ಹೇಳ್ತದೆ. ಅಂದರೆ ಇದೆಲ್ಲವೂ ನನ್ನ ತಲೆಯಲ್ಲಿ ಯಾವಾಗ ಹೊಕ್ಕಬೇಕಿತ್ತೋ ಆಗ ಹೊಕ್ಕಿದ್ದಿದ್ರೆ, ಆಗ ಈ ಅರವಿಂದ ಚೊಕ್ಕಾಡಿ ಅಂತವರು, ಸುಬ್ರಾಯ ಮಾವನಂಥವ್ರು ಸಿಕ್ಕಿದ್ದಿದ್ರೆ ನಾನು ಒಬ್ಬ ಆಧ್ಯಾತ್ಮಿಕ ಗುರುವೇ ಆಗ್ತಿದ್ನೆ ಹೊರತು ಪುಡಿ ಪೆಟ್ಟಿಷ್ಟಾಗ್ತಿರ್ಲಿಲ್ಲ. ನನ್ನ ಧರ್ಮ ನನ್ನೆದೆಯ ಒಳಗಿನ ಧರ್ಮವೇ ನಮ್ಮೆಲ್ಲರ ಧರ್ಮ. ಅದನ್ನೇ ನಾನು ನನ್ನ ಒಂದು ಪದ್ಯದಲ್ಲಿ ಬರೆದಿದ್ದೇನೆ. ಸರಿಸು ಬಾ ಓ ಬೆಳಕೆ ಸರಿಸು ಬಾ, ಮುಸುಕಿದ ಮಾಯೆಯೇನು ಸರಿಸು ಬಾ, ಪರದ್ವೇಷದ ಹರಿವು ನರನಾಡಿಗಳಲ್ಲಿ, ಪರದ್ವೇಷದ ಹರಿವು ನರನಾಡಿಗಳಲ್ಲಿ, ಎನ್ನೆದೆಯ ಧರ್ಮವನ್ನು ಅರೆಯಲದು ತಡೆಯದು, ಎನ್ನೆದೆಯ ಧರ್ಮವನ್ನು ಅರಿಯಲದು ತಡೆಯದು. ನನ್ನೆದೆಯ ಧರ್ಮವನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ ನಾವು. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ನರ ಎಲ್ಲರ ಧರ್ಮವು ಅವರ ಎದೆಯ ಧರ್ಮವಾಗಬೇಕು. ಬದುಕಿನಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಹಸಿವು, ಸಮಸ್ಯೆಗಳು ಎಲ್ಲವೂ ನಮ್ಮ ಎದುರಿಗಿದೆ. ಅದಕ್ಕೆಲ್ಲದಕ್ಕೂ ಉತ್ತರವನ್ನು ನನ್ನ ವೇದದಲ್ಲಿದೆ, ಉಪನಿಷತ್ತಿನಲ್ಲಿದೆ. ಕೊನೆಯದಾಗಿ ಹೇಳ್ತೇನೆ, ವರುಣನ ಮಗ ಭೃಗು, ಅಪ್ಪ ನನಗೆ ಬ್ರಹ್ಮಸ್ಥಿತಿ ಏನು ಅಂತ ಕೇಳ್ತಾನೆ ಉಪನಿಷತ್ತಿನಲ್ಲಿ ಒಂದು ಪ್ರಶ್ನೆಯನ್ನು. ಆಗ ನೀನು ತಪಸ್ಸು ಮಾಡಿ, ಆಗ ಹಾಗೆ ನೀವು ನೀವೇ ತಿಳ್ಕೊಳ್ಬೇಕಿತ್ತು, ತಪಸ್ಸು ಮಾಡು ಅಂತ ಹೇಳ್ತಾರೆ. ಆಗ ಅವ ತಪಸ್ಸು ಮಾಡಿ ಬರ್ತಾನೆ. ತಪಸ್ಸು ಮಾಡಿ ಬಂದು ಅವ ಹೇಳ್ತಾನೆ, ಅನ್ನಂ ಬ್ರಹ್ಮೇತಿ ವ್ಯಜನಾತ್ ಅನ್ನಾಧ್ಯೇವ ಕಲ್ವಿದಾನಿ ಭೂತಾನಿ ಜಾಯಂತೆ. ಅನ್ನವೇ ಶ್ರೇಷ್ಠ ಹೇಳಿ ಅವ ತೀರ್ಪು ಕೊಟ್ಟು ತಗೊಂಡು ಬರ್ತಾನೆ. ಅಪ್ಪ ಹೇಳ್ತಾನೆ ಅದಲ್ಲ, ಅನ್ನದ ನಂತರ ಏನೋ ಒಂದು ಉಂಟು ಅಂತ. ಪುನಃ ತಪಸ್ಸಿಗೆ ಕೂತ್ಕೊಳ್ತಾನೆ. ಆಗ ಪ್ರಾಣೋ ಬ್ರಹ್ಮೇತಿ ವ್ಯಜನಾತ್ ಅಂತ ಬರ್ತಾನೆ, ಪ್ರಾಣವೇ ಶ್ರೇಷ್ಠ. ಇದು ಫೈನಲಿ ಆಗಲಿಲ್ಲ, ಸಂವಾದದಲ್ಲಿ ಫೇಲ್ ಆಯಿತು. ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗ್ತಾನೆ ತಪಸ್ಸು ಮಾಡಿ. ಮನೋ ಬ್ರಹ್ಮೇತಿ, ಮನಸ್ಸು ಅದು ಅಲ್ಲ ಅಂತಾಯಿತು. ವಿಜ್ಞಾನಂ ವಿಜ್ಞಾನಂ ಬ್ರಹ್ಮೇತಿ ವ್ಯಜನಾತ್ ಅಂತ ಬರ್ತಾನೆ. ತರ್ಕ ಆಗ್ತದೆ, ಫೇಲ್ ಆಗ್ತದೆ. ಲಾಸ್ಟಿಗೆ ಬರುವುದೇ ಆನಂದಾಧ್ಯೇವ ಕಲ್ವಿದಾನಿ ಭೂತಾನಿ ಜಾಯಂತೆ. ಆನಂದವೇ ಬ್ರಹ್ಮ, ಆನಂದದ ಸ್ಥಿತಿಗೆ ತಲುಪುವುದೇ ಪರಮಹಂಸ ಸ್ಥಿತಿ. ನಾವು ಸಾಮಾನ್ಯ ನಾಗರಿಕರಾಗಿ ಆ ಆನಂದವನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಧರ್ಮದ ರಸವನ್ನು ಹೀರಬೇಕು, ಧರ್ಮದ ರಸವನ್ನು ಅರ್ಥ ಮಾಡಿಕೊಳ್ಳಬೇಕು. ಒಂದು ಹಣ್ಣು ಒಂದು ಧರ್ಮ ಅಂತಂದರೆ ಅದಕ್ಕೆ ಸಿಪ್ಪೆ ಇರ್ತದೆ, ಮೇಲುವದಿಕೆ ಇರ್ತದೆ, ಬೀಜ ಇರ್ತದೆ, ರಸ ಇರ್ತದೆ. ಅದರಲ್ಲಿ ಯಾವುದೋ ಒಂದು ಟೇಸ್ಟ್, ಆ ಟೇಸ್ಟ್ ಕೊನೆಗೆ ಬರ್ತದಲ್ಲ, ಅದು ಧರ್ಮದ ಸಾರ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಆ ಧರ್ಮದ ಸಾರವನ್ನು ಹೀರಿಕೊಂಡ್ರೆ ನಮಗೆ ಯಾವ ಸಮಸ್ಯೆಗಳು ಇರುವುದಿಲ್ಲ. ನನ್ನ ಧರ್ಮ, ನಾನು ಸ್ಪಷ್ಟವಾಗಿ ನನ್ನ ಧರ್ಮ ಏನು ಅಂತ ನನಗೆ ಅರ್ಥ ಆಗಿದೆ. ಈ ಧರ್ಮದ ಪ್ರಕಾರ ಅಂದರೆ ಬಿಡೆಯವರೇ, ವೇದ ಮತ್ತು ಉಪನಿಷತ್ತಿನವರೆಗೆ ಮಾತ್ರ ನಾನು ಫಾಲೋ ಮಾಡ್ತೇನೆ. ಹಾಗೆ ಫಾಲೋ ಮಾಡೋದು ಹಿಂದುತ್ವಕ್ಕೆ ವಿರೋಧ ಅಂತಾದರೆ ನಾನು ಅದನ್ನು ವಿರೋಧಿಸಲಿಕ್ಕೆ ತಯಾರಿದ್ದೇನೆ. ನಾನು ಅದರಲ್ಲಿ ಇರುವುದನ್ನೇ ಫಾಲೋ ಮಾಡೋದು. ನೀವು ಅದರಲ್ಲಿ ಇಲ್ಲದನ್ನೆಲ್ಲ ನನ್ನ ತಲೆಗೆ ತುರುಕಿದರೆ ನಾನು ಅದನ್ನು ಒಪ್ಪುವುದಿಲ್ಲ. ನನಗೆ ಸ್ಪಷ್ಟತೆ ಬಂದಿದೆ. ಅದಕ್ಕೋಸ್ಕರವೇ my religion and my path, ನನ್ನ ಧರ್ಮ ಮತ್ತು ನನ್ನ ದಾರಿ ಹೇಳುವ ಪುಸ್ತಕವನ್ನು 2 ವರ್ಷದ ಎದುರಿಗೆ ನಿಮ್ಮ ಎದುರಿಗೆ ತಂದಿಡ್ತೇನೆ. ನಾನು ಪುಸ್ತಕ ಬರೀತೇನೆ ಇದನ್ನು. ಎಲ್ಲ ಧರ್ಮದವರು ಏನು ಮಾಡಬೇಕು, ಏನು ಮಾಡಬಾರ್ದು, ನಮ್ಮ ಧರ್ಮದ ಆರಾಧನೆಗಳು ಹೇಗಿರಬೇಕು. ನಾವು ಬರೀ ಸಂಕೇತಕ್ಕೆ ಜಗಳ ಮಾಡ್ತಾ ಇದ್ದೇವೆ, ನಾವು ಬರೀ ಆಚರಣೆಗಾಗಿ ಜಗಳ ಮಾಡ್ತಾ ಇದ್ದೇವೆ. ನನ್ನೆದೆಯ ಧರ್ಮವನ್ನು ನಾವು ಅರ್ಥ ಮಾಡಿಕೊಳ್ತಾನೇ ಇಲ್ಲ. ಅದರ ಜೊತೆಗೆ ಕೊನೆಯದಾಗಿ ಇನ್ನು ಮುಂದೆ ಕಾರ್ಯಕ್ರಮಗಳನ್ನು ಮಾಡುವಾಗ ರಾಹುಕಾಲ ಗುಳಿಕಾಲ ಅಂತೇಳಿ ಭಟ್ರತ್ರ ಹೋಗಿ ಕೇಳ್ತೇವೆ. ಇನ್ನು ಮುಂದೆ ಬರುವಾಗ ಚುನಾವಣಾ ಅಧಿಕಾರಿಗಳ ಕಚೇರಿಗೆ ಹೋಗಿ ಅವರ ಪಂಚಾಂಗವನ್ನು ನೋಡಿ ಚುನಾವಣಾ ಕಾಲ ಯಾವುದು ಅಂತ ತಿಳ್ಕೊಳ್ಳಬೇಕು. ಬೆಂಗಳೂರಿನಲ್ಲಿ ಹರಿಪ್ರಸಾದ್ ಸರ್ ಇಂದ ಬಿಡುಗಡೆ ಆಗ್ತದೆ, ಬೆಂಗಳೂರಿನಲ್ಲಿ ಗಾಂಧಿ ಭವನದಲ್ಲಿ.
ಹೌದು, ನ ದೈನ್ಯಂ ನ ಪಲಾಯನಂ. ನನಗೆ ಗೊತ್ತಿದೆ, ಬ್ಯಾರಿ ಅಕಾಡೆಮಿ ಅಧ್ಯಕ್ಷರು, ಕೊಂಕಣಿ ಅಕಾಡೆಮಿ ಅಧ್ಯಕ್ಷರು, ತುಳು ಅಕಾಡೆಮಿ ಅಧ್ಯಕ್ಷರು, ದಲಿತರು, ಮುಸ್ಲಿಮರು, ಕ್ರಿಶ್ಚಿಯನರು ಒಂದು ವೇದಿಕೆಗೆ ಬರುವಾಗ ಒಂದಿಷ್ಟು ಸಂಚಲನಗಳಾಗುತ್ತದೆ ಅಂತ ನನಗೆ ಗೊತ್ತಿದೆ. ಅದನ್ನು ತಡೆಯುವಂತಹ ಶಕ್ತಿಗಳು ಎಲ್ಲೆಲ್ಲಿ ಕೆಲಸ ಮಾಡ್ತದೆ ಅಂತೇಳಿ 50 ವರ್ಷದ ಅನುಭವ ನನಗೂ ಗೊತ್ತಿದೆ. ಆದರೆ ತಂತ್ರಕ್ಕೆ ಪ್ರತಿತಂತ್ರ ನನ್ನ ಜೀವನ. I won't care. ಅರಣ್ಯ ಇಲಾಖೆಗೆ ಬೀಳುವ ಬೆಂಕಿಯ ಕಟ್ಟಿಗೆಗೆ ಬೆಂಕಿ ಇರ್ತದಲ್ಲ, ಆ ಬೆಂಕಿಯಿಂದ ಈ ಚಿಮಣಿ ಬೆಳಕನ್ನು ಹಚ್ಚಿತು. ಈ ಚಿಮಣಿ ಬೆಳಕಿನಲ್ಲಿ ನಾನು ಓದಿದ್ದು, ನಿಮ್ಮೆಲ್ಲರ ಪ್ರೀತಿ ಹಣತೆಯ ಬೆಳಕಾದದ್ದು ಮತ್ತು ಈ ಪುಸ್ತಕ ಇಷ್ಟು ಸುಂದರವಾಗಿ ಇಲ್ಲಿ ಬಿಡುಗಡೆಯಾದದ್ದು.